ಈಗ ನಮ್ಮಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು 1,70,000 ಮನೆಗಳನ್ನ ಈಗಾಗಲೇ ಗಣತಿ ಮಾಡಲಾಗಿದೆ. ನಮ್ಮಲ್ಲಿ 4,90,000 ಸುಮಾರು ಮನೆಗಳಿದೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಲ್ಲಿ ತನಕ. ಅದರಲ್ಲಿ 1,70,000 ಆಲ್ಮೋಸ್ಟ್ 35%ಗಿಂತ ಜಾಸ್ತಿ ಆಲ್ರೆಡಿ ನಮ್ದು ಪ್ರೋಗ್ರೆಸ್ ಆಗಿದೆ. ಈಗ ಆ್ಯಪು ಸಹಿತ ಸ್ಟೆಬಿಲೈಸ್ ಆಗಿ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನನಗೆ ಸುಮಾರು ನಾನು ನಿನ್ನೆ ನೋಡಿದಂಗೆ 52-53 ಸಾವಿರ ಪ್ರತಿ ದಿವಸ ನಮ್ಮ ಗಣತಿದಾರರು ಮಾಡ್ತಾ ಇದ್ದಾರೆ. 4,500 ಗಣತಿದಾರರು ನಮ್ಮಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಸೊರಬ, ಶಿಕಾರಿಪುರ ಕಡೆ ಇನ್ನೂ ತುಂಬಾ ಚೆನ್ನಾಗಿ ಫಾಸ್ಟ್ ಆಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ಇವತ್ತು ಸಹಿತ ನಮ್ಮ ಗಣತಿದಾರನ ಕರೆಸಿದೀವಿ. ಕೆಲವೊಬ್ರು ಗಣತಿದಾರರು ಅವರ ಏನು ಕೋಟ ಇತ್ತು ಅದನ್ನು ಮುಗಿಸ್ಬಿಟ್ಟಿದ್ದಾರೆ. ಏನು ನಮಗೆ ಅಕ್ಟೋಬರ್ 7 ತನಕ ಟೈಮ್ ಇದೆ, ಬಟ್ ಅವ್ರು ಈಗಲೇ ಅಕ್ಟೋಬರ್ ಬರೋದ್ರೊಳಗೇನೆ ಅವರ ಕೋಟ ಅವರು ಮುಗಿಸಿದಂತ ಟೀಚರ್ಸು ಇದ್ದಾರೆ. ಅವ್ರಿಗೂ ಸನ್ಮಾನವನ್ನು ಮಾಡ್ತಾ ಇದೀವಿ ಮತ್ತು ಅಪ್ರಿಸಿಯೇಷನ್ ಲೆಟರ್ನು ಕೊಡ್ತಾ ಇದೀವಿ. ಆದಷ್ಟು ಬೇಗ ನಮ್ದು ಈ ವಾರ ಮ್ಯಾಕ್ಸಿಮಮ್ ಪ್ರೋಗ್ರೆಸ್ ಮಾಡಿ ವಿದಿನ್ ಅಕ್ಟೋಬರ್ 7 ಏನು ನಮ್ ಟಾರ್ಗೆಟ್ ಕೊಟ್ಟಿದ್ದಾರೆ ಅದರೊಳಗೆ ಮುಗಿಸ್ಲಿಕ್ಕೆ ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ.
ಟೀಚರ್ಸ್ ಅಂತ ಬೇರೆ ಡಿಪಾರ್ಟ್ಮೆಂಟ್ ಸ್ಟಾಫ್
ತಗೊಂಡಿದೀವಿ ನಾವು ಟೀಚರ್ಸ್, ಪ್ರಮುಖವಾಗಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ತಗೊಂಡಿದೀವಿ. ಕೆಲವೊಂದು ಹೈಸ್ಕೂಲ್ ಟೀಚರ್ಸ್, ಎಸ್ಪೆಷಲಿ ಶಿವಮೊಗ್ಗ ತಾಲೂಕಲ್ಲಿ ತುಂಬಾ ಶಾರ್ಟೇಜ್ ಇರೋದ್ರಿಂದ ಹೈಸ್ಕೂಲ್ ಟೀಚರ್ಸ್ 400 ಜನ ತಗೊಂಡಿದೀವಿ ಆಲ್ಮೋಸ್ಟ್. ಆಮೇಲೆ ಅಂಗನವಾಡಿ ಟೀಚರ್ಸ್, ಅಂಗನವಾಡಿ ಕಾರ್ಯಕರ್ತರು ಆಲ್ಮೋಸ್ಟ್ ಒಂದು 100 ಜನ ತಗೊಂಡಿದೀವಿ. ಬೇರೆ ಬೇರೆ ವಾರ್ಡನ್ಸ್, ಕೆಲವೊಬ್ರು ಹಾಸ್ಟೆಲ್ ವಾರ್ಡನ್ಸ್ ಇದ್ದಾರೆ, ಅವ್ರಿಗೂ ತಗೊಂಡಿದ್ವಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೆಲವೊಬ್ರು ಸ್ಟಾಫ್ ಅನ್ನು ತಗೊಂಡಿದ್ವಿ. ಈ ತರ ಆಮೇಲೆ ಏಡೆಡ್ ಸ್ಕೂಲ್ ಟೀಚರ್ಸ್ ಅನ್ನು ತಗೊಂಡಿದ್ವಿ. ಈ ತರ ಬೇರೆ ಬೇರೆ ಎಲ್ಲ ಏನು ಎಲಿಜಿಬಲ್ ಇದ್ದಾರೆ ಗಣತಿದಾರರ ಅವ್ರನ್ನ ತಗೊಂಡು ನಾವು 4,500 ಸುಮಾರು ಗಣತಿದಾರನ ಈ ಸರ್ವೆಗೆ ಬಳಸ್ಕೊಳ್ತಾ ಇದ್ದೀವಿ.
ಟೋಟಲ್ ಟಾರ್ಗೆಟ್ಸ್ ಎಷ್ಟು ಸರ್ ನಿಮ್ದು?
ನಮ್ದು 4,90,000 ಮನೆಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಇಲ್ಲಿ ತನಕ ಟಾರ್ಗೆಟ್ ಇದೆ. ಈಗಾಗಲೇ 1,70,000 ನಾವು ಕಂಪ್ಲೀಟ್ ಮಾಡಿದೀವಿ. ಬಹುಶಃ ಇವತ್ತು ಸಂಜೆ ಒಳಗೆ 2,20,000 ಮೇಲೆ ನಮ್ದು ಕ್ರಾಸ್ ಆಗೋ ನಿರೀಕ್ಷೆ ಇದೆ.
100.